ಸರ್ವಭೂತ ಮಹೇಶ್ವರಂ. ಇದು ಆ ಪರಮಾತ್ಮನ ಅದ್ಭುತವಾಗಿರುವಂತಹ ಮಹಿಮೆ. ಕೇವಲ ನಾನು ಸರ್ವಭೂತ ಮಹೇಶ್ವರ ಅಂತ ಕೃಷ್ಣ ಅರ್ಜುನನಿಗೆ ಹೇಳಿ ಹೆದರಿಸಿ ಒಪ್ಪಿಸಿದ್ದಲ್ಲ, ಅದು ಪ್ರತ್ಯಕ್ಷವಾಗಿ ತನ್ನ ವಿಶ್ವರೂಪವನ್ನು ಕೃಷ್ಣ ಅರ್ಜುನನಿಗೆ ತೋರಿಸ್ತಾನೆ. ಧೃತರಾಷ್ಟ್ರನಿಗೆ ತೋರಿಸಿದ, ಭೀಷ್ಮಕರಾಜನಿಗೆ ತೋರಿಸಿದ, ತನಗೆ ಹೆಣ್ಣು ಕೊಟ್ಟ ಅಥವಾ ಇನ್ನು ಮುಂದೆ ಕೊಡಬೇಕಾದ ಭೀಷ್ಮಕರಾಜ, ನಾನ್ಯಾರೋ ಅಂತ ತಿಳಿಯಬೇಡ, ನಾನು ಸಾಕ್ಷಾತ್ ನಾರಾಯಣ, ನಿನ್ನ ಮಗಳು ಸಾಕ್ಷಾತ್ ಲಕ್ಷ್ಮೀ, ಅವಳನ್ನು ನೀನು ಕೊಟ್ಟು ಮದುವೆ ಮಾಡಬೇಕಾದ್ರೆ ನನಗೇ ಕೊಟ್ಟು ಮದುವೆ ಮಾಡಬೇಕು, ನನ್ನ ಮಹಿಮೆ ಏನು ಅಂತ ತಿಳಿದುಕೋ ಅಂತ ತನ್ನ ವಿಶ್ವರೂಪ ತೋರಿಸಿ ತನ್ನ ಜೊತೆಗೆ ಅನಂತ ರೂಪಗಳಿಂದ ಜೊತೆಗೆ ನಿಂತ ರುಕ್ಮಿಣಿಯನ್ನು ತೋರಿಸ್ತಾನೆ. ನಾವು ಅನಾದಿ ಕಾಲದಿಂದ ಪತಿ ಪತ್ನಿಯರು, ನಿತ್ಯಾವಿಯೋಗಿನಿ ಅವಳು, ನೀನು ಕೊಟ್ಟರೂ ನಾನು ಮದುವೆ ಮಾಡಿಕೊಳ್ತೇನೆ, ನೀನು ಕೊಡದೇ ಇದ್ದರೂ ರುಕ್ಮಿಣಿಯನ್ನು ನಾನೇ ಮದುವೆ ಆಗೋದು, ಕೊಡದೇ ಇದ್ದರೆ ಬೇರೆ ಸ್ವಯಂವರ ಮಾಡುವ ಆಲೋಚನೆ ಮಾಡಿದರೆ ಪಾಪ ನಿನಗೆ ಬರುತ್ತೆ, ಸಂಕಲ್ಪ ಮಾಡಿ ನನಗೆ ದಾನ ಕೊಟ್ಟರೆ ಪುಣ್ಯ ಬರ್ತದೆ, ಏನು ಮಾಡ್ತೀಯ ನೀನು ಆಲೋಚನೆ ಮಾಡು ಅಂತ. ಜನಕರಾಜ ಹಿಂದೆ ಸ್ವಯಂವರ ಮಾಡಿದ, ಸೀತಾ ಸ್ವಯಂವರ. ಸಮುದ್ರರಾಜ ವರುಣ ಸಮುದ್ರ ಮಥನ ಕಾಲದಲ್ಲಿ ಲಕ್ಷ್ಮೀ ಸ್ವಯಂವರ ಮಾಡಿದ, ಅವರಿಗೆ ಪಾಪ ಬಂದಿಲ್ಲ. ಯಾಕೆ ಅಂದರೆ ಅವರು ಹೆಸರಿಗೆ ಸ್ವಯಂವರ ಮಾಡಿದರು. ಈ ಸ್ವಯಂವರದಲ್ಲಿ ನನ್ನ ಮಗಳನ್ನು ಸಾಕ್ಷಾತ್ ಶ್ರೀಮನ್ನಾರಾಯಣ ಶ್ರೀರಾಮಚಂದ್ರನೇ ಸ್ವೀಕಾರ ಮಾಡ್ತಾನೆ ಎನ್ನುವ ನಿಶ್ಚಯದಿಂದ ಅವರು ಮಾಡಿದರು, ಅವರಿಗೆ ಪಾಪ ಇಲ್ಲ. ಆದರೆ ನೀನು ಯಾರಾದರೂ ಬರಲಿ ಸ್ವಯಂವರದಲ್ಲಿ ರುಕ್ಮಿಣಿಯನ್ನು ಆರಿಸಿಕೊಂಡು ಹೋಗಲಿ ಅಂತ ಮಾಡ್ತಾ ಇದ್ದಿ. ಈ ರೀತಿ ಮಾಡಿದರೆ ಮಾತ್ರ ನಿರಿಂದಿರೋ ವ್ರಜೇದಧಃ, ಆ ಲಕ್ಷ್ಮೀ ಶಾಪಕ್ಕೆ ಗುರಿಯಾಗಿ ಅಧೋಗತಿಯನ್ನು ಹೊಂದುತ್ತೀಯ, ಎಂದಿಗೂ ಅಂಥ ಕೆಲಸ ಮಾಡಬೇಡ ಅಂತ ಹೇಳಿ ಅವನಿಂದ ಸಂಕಲ್ಪ ಮಾಡಿಸಿಕೊಂಡು ಅವನಿಗೆ ಅನುಗ್ರಹ ಮಾಡಿ ಅವನು ಸಜ್ಜನ ಸಾತ್ವಿಕ ಅನ್ನೋದಕ್ಕೆ ತನಗೆ ಹೆಣ್ಣು ಕೊಡಬೇಕಾದ ಭೀಷ್ಮಕನಿಗೆ ತನ್ನ ವಿಶ್ವರೂಪ ತೋರಿಸಿದ. ತಾನು ತನ್ನ ತಂಗಿಯನ್ನ ಹೆಣ್ಣನ್ನ ಯಾರಿಗೆ ಕೊಟ್ಟ ಅಂತಹ ಅರ್ಜುನನಿಗೂ ವಿಶ್ವರೂಪವನ್ನು ಪರಮಾತ್ಮ ತೋರಿಸಿದ. ಕಣ್ಣಿಲ್ಲದ ಧೃತರಾಷ್ಟ್ರನಿಗೂ ಕಣ್ಣು ಕೊಟ್ಟು ತನ್ನ ವಿಶ್ವರೂಪವನ್ನು ತೋರಿಸಿದ್ದಾನೆ ಪರಮಾತ್ಮ. ಏನು ವಿಚಿತ್ರ ನೋಡಿ. ಮತ್ತೆ ಸರ್ವಭೂತ ಮಹೇಶ್ವರಂ, ಎದುರಿಗಿರೋ ಒಬ್ಬ ವ್ಯಕ್ತಿಯನ್ನು ನೋಡಿಲ್ಲ, ತನ್ನ ಹೆಂಡತಿಯನ್ನು ನೋಡಿಲ್ಲ ಅವನು, ಗಾಂಧಾರಿಯನ್ನ.
ಮುಖ ನೋಡಿಲ್ಲ. ಮಕ್ಕಳು ಮಕ್ಕಳು ಅಂತ ಅಷ್ಟು ಅಭಿಮಾನ ಮಾಡ್ತಾನೆ ಧೃತರಾಷ್ಟ್ರ. ಅಂತಹ ಪಾಪಿಷ್ಠರು, ಮಕ್ಕಳು ಅಂದ ಮಾತ್ರಕ್ಕೆ ಪಾಪಿಷ್ಠರ ಮೇಲೆ ಪ್ರೀತಿ ಮಾಡಬಾರದು, ಆದರೂ ಅವರ ಮೇಲೆ ಅಷ್ಟು ಪ್ರೀತಿ ಮಾಡ್ತಾನೆ. ನೋಡೇ ಇಲ್ಲ, ಕಣ್ಣಾರೆ ಅವರನ್ನು ನೋಡದಿದ್ದರೂ ತನ್ನ ಮಕ್ಕಳು ಅಂತ ಅಷ್ಟು ಪ್ರೀತಿ ಮಾಡುವಂತಹ ಕುರುಡ ಅಂಧ ಧೃತರಾಷ್ಟ್ರ. ಅಂತಹ ವ್ಯಕ್ತಿ ಹಾಲು ಹೇಗಿದೆ ಅಂತ ಗೊತ್ತಿಲ್ಲ ಅವನಿಗೆ, ಕಾಗೆ ಹೇಗಿದೆ ಗೊತ್ತಿಲ್ಲ. ಕಾಗೆ ಬಿಳಿ, ಹಾಲು ಕಪ್ಪು ಅಂತ ಹೇಳಿದರೆ ಹೂ ಅನ್ನಬೇಕು ಅವನು. ಆ ಸ್ಥಿತಿಯಲ್ಲಿದ್ದ ಒಬ್ಬ ವ್ಯಕ್ತಿ. ಆದರೆ ಅಂಥ ವ್ಯಕ್ತಿಗೆ ತನ್ನ ವಿಶ್ವರೂಪವನ್ನು ದೇವರು ತೋರಿಸಿದ. ಇದೇ ಪರಮಾತ್ಮನ ಅಚಿಂತ್ಯ ಶಕ್ತಿ. ಕರ್ತುಂ ಅಕರ್ತುಂ ಅನ್ಯಥಾ ಕರ್ತುಂ ಸಮರ್ಥ ಅಂದರೆ ಇದೇ ಅನ್ಯಥಾ ಕರ್ತುಂ ಸಮರ್ಥ. ಅಂಧನಿಗೂ ಅನಂಧನನ್ನ ಮಾಡಿದ, ಕುರುಡನಿಗೂ ದಿವ್ಯ ದೃಷ್ಟಿಯನ್ನು ಕೊಟ್ಟ. ಇದು ಪರಮಾತ್ಮನ ಸಾಮರ್ಥ್ಯ. ಸರ್ವಭೂತ ಮಹೇಶ್ವರಂ, ಎಲ್ಲರಿಗಿಂತಲೂ ತಾನು ಉತ್ತಮ, ಎಲ್ಲರೂ ತನ್ನ ವಶದಲ್ಲಿದ್ದಾರೆ ಅಂತ ಅರ್ಜುನ ಕಣ್ಣಾರೆ ನೋಡಬಹುದಾಗಿತ್ತು. ಒಂದು ಯಾವುದಾದರೂ ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಕಲಿಸುವಾಗ ಬೋರ್ಡ್ ಮೇಲೆ ಚಿತ್ರ ಬರೆದು ತೋರಿಸ್ತಾರೆ, ಚೆನ್ನಾಗಿ ಮಕ್ಕಳಿಗೆ ಅರ್ಥವಾಗಲಿ ಅಂತ. ಇಲ್ಲಿ ಚಿತ್ರ ಬರೆಯುವುದಲ್ಲ, ವಿಚಿತ್ರವಾದಂತಹ ರೀತಿಯಲ್ಲಿ ತನ್ನದೇ ಆದಂತಹ ರೂಪವನ್ನು ಅರ್ಜುನನ ಎದುರಿಗೆ ನಿಲ್ಲಿಸಿ ಬ್ರಹ್ಮಾಣಮೀಶಂ ಕಮಲಾಸನಸ್ಥಂ ಋಷಿಂಶ್ಚ ಸರ್ವಾನುರಗಾಂಶ್ಚ ದಿವ್ಯಾನ್. ಬ್ರಹ್ಮದೇವರಿಗಿಂತಲೂ ನಾನು ಉತ್ತಮ ಅಂತ ಬಾಯಿಯಿಂದ ಹೇಳಲಿಲ್ಲ. ಮತ್ತಃ ಪರತರಂ ನಾಣ್ಯತ್ ಕಿಂಚಿದಸ್ತಿ ಧನಂಜಯ ಅಂತ ಉಪದೇಶ ಮಾಡಲಿಲ್ಲ. ಆ ಬ್ರಹ್ಮದೇವರು ತನ್ನನ್ನು ಆಶ್ರಯಿಸಿಕೊಂಡಿದ್ದದ್ದನ್ನ ತೋರಿಸ್ತಾನೆ ಅರ್ಜುನನಿಗೆ. ನೋಡು ಹೇಗೆ ಬ್ರಹ್ಮದೇವರು ನನ್ನ ಶರೀರವನ್ನು ಆಶ್ರಯಿಸಿಕೊಂಡಿದ್ದಾರೆ. ಬ್ರಹ್ಮಾಣಂ ಈಶಂ ರುದ್ರದೇವರು, ಆ ರುದ್ರದೇವರು ಬ್ರಹ್ಮದೇವರನ್ನ ಆಶ್ರಯಿಸಿದ್ದಾರೆ. ರುದ್ರಂ ಸಮಾಶ್ರಿತ ದೇವಾಹ, ಎಲ್ಲ ದೇವತೆಗಳು ರುದ್ರದೇವರನ್ನ ಆಶ್ರಯಿಸಿದ್ದಾರೆ ನೋಡು. ರುದ್ರೋ ಬ್ರಹ್ಮಾಣಮಾಶ್ರಿತ, ಆ ರುದ್ರದೇವರು ಬ್ರಹ್ಮದೇವರನ್ನ ಆಶ್ರಯಿಸಿದ್ದಾರೆ. ಬ್ರಹ್ಮಾಣಂ ಈಶಂ ಕಮಲಾಸನಸ್ಥಂ, ಕಮಲಾಸನ ಅಂದ್ರೆ ಬ್ರಹ್ಮದೇವರು, ಕಮಲಾಸನನ ಮೇಲೆ ಬ್ರಹ್ಮದೇವರನ್ನ ಆಶ್ರಯಿಸಿ ಈಶ ರುದ್ರದೇವರಿದ್ದಾರೆ. ಆ ಬ್ರಹ್ಮದೇವರು ನನ್ನನ್ನು ಆಶ್ರಯಿಸಿದ್ದಾರೆ. ದ್ಯಾವಾ ಪೃಥಿವ್ಯೋರಿದಮಂತರಂ ಹಿ ವ್ಯಾಪ್ತಂ ತ್ವಯೈಕೇನ ದಿಶಶ್ಚ ಸರ್ವಾಃ ದೃಷ್ಟ್ವಾದ್ಭುತಂ ರೂಪಮುಗ್ರಂ ತವೇದಂ ಲೋಕತ್ರಯಂ ವ್ಯಥಿತಂ ಮಹಾತ್ಮನ್ ಅಮೀಹಿ ತ್ವಾಂ ಸುರಸಂಘಾಃ ವಿಶಂತಿ ಕೇಚಿದ್ ಭೀತಾಃ ಪ್ರಾಂಜಲಯೋ ಗೃಣಂತಿ ಸ್ವಸ್ತೀತ್ಯುಕ್ತ್ವಾ ಮಹರ್ಷಿ ಸಿದ್ಧಸಂಘಾಃ ಸ್ತುವಂತಿ ತ್ವಾಂ ಸ್ತುತಿಭಿಃ ಪುಷ್ಕಲಾಭಿಃ. ಅರ್ಜುನ ಪ್ರತ್ಯಕ್ಷ ಕಾಣ್ತಾ ಇದ್ದಾನೆ, ಕಂಡದ್ದನ್ನು ಸ್ತೋತ್ರ ಮಾಡ್ತಾ ಇದ್ದಾನೆ. ದೇವತೆಗಳು, ವಸು, ರುದ್ರ, ಆದಿತ್ಯ, ಋಷಿ, ಮುನಿ ಎಲ್ಲರೂ ಕೂಡ ನಿನ್ನಲ್ಲಿ ಪ್ರವೇಶ ಮಾಡ್ತಾ ಇದ್ದಾರೆ, ನಿನ್ನನ್ನು ಸ್ತೋತ್ರ ಮಾಡ್ತಾ ಇದ್ದಾರೆ, ನಿನ್ನನ್ನು ಹೊಗಳ್ತಾ ಇದ್ದಾರೆ. ಇಡೀ ಜಗತ್ತು ನಿನ್ನನ್ನು ಆಶ್ರಯಿಸಿದೆ ಎನ್ನುವುದನ್ನು ಕಣ್ಣಾರೆ ಕಾಣ್ತಾ ಇದ್ದೇನೆ. ನಾನು ಕಾಣ್ತಾ ಇರುವುದು ಯಾವುದೂ ಸುಳ್ಳಲ್ಲ, ಇದು ಸತ್ಯ. ನಿನ್ನ ಮಹಿಮೆ ಸತ್ಯ. ನಿನ್ನನ್ನು ಕೊಂಡಾಡಿದವರಿಗೆ ಎಲ್ಲ ಕಷ್ಟಗಳು ಆಪತ್ತುಗಳು ಪರಿಹಾರವಾಗ್ತದೆ, ಇದು ಸತ್ಯ. ಸ್ಥಾನೇ ಹೃಷಿಕೇಶ ತವ ಪ್ರಕೀರ್ತ್ಯ ಜಗತ್ ಪ್ರಹರ್ಷ್ಯತ್ಯನುರಜ್ಯತೆ ಚ ರಕ್ಷಾಂಸಿ ಭೀತಾನಿ ದಿಶೋ ದ್ರವಂತಿ ಸರ್ವೇ ನಮಸ್ಯಂತಿ ಚ ಸಿದ್ಧ ಸಂಘಾಃ. ನಿನ್ನ ಸ್ತೋತ್ರ ಮಾಡಿದರೆ ಎಲ್ಲ ಆಪತ್ತುಗಳ ಪರಿಹಾರವಾಗ್ತದೆ ಎನ್ನುವುದು ಸ್ಥಾನೇ, ಇದು ಪರಮಸತ್ಯ ಅಂತ. ಅರ್ಜುನನಿಗೆ ತನ್ನ ಸರ್ವಭೂತ ಮಹೇಶ್ವರತ್ವವನ್ನು ಸಿದ್ಧಪಡಿಸಿ ತೋರಿಸಿದ್ದಾನೆ ಪರಮಾತ್ಮ. ಒಂದು ದೃಷ್ಟಾಂತದಿಂದಲ್ಲ, ಎರಡು ದೃಷ್ಟಾಂತದಿಂದಲ್ಲ, ಅನೇಕ ದೃಷ್ಟಾಂತಗಳನ್ನು ಗೀತೋಪದೇಶದ ಮೊದಲು ನಂತರದಲ್ಲಿಯೂ ಅರ್ಜುನನಿಗೆ ಸಾಕಷ್ಟು ತೋರಿಸಿದ್ದಾನೆ, ಮುಂದೆ ತೋರಿಸುವವನಿದ್ದಾನೆ. ಗೀತೋಪದೇಶದ ಕಾಲದಲ್ಲಿಯೂ ವಿಶ್ವರೂಪ ದರ್ಶನವನ್ನು ಮಾಡಿಸುವ ಮೂಲಕ ತನ್ನ ಸರ್ವಭೂತ ಮಹೇಶ್ವರತ್ವವನ್ನು, ಸರ್ವೋತ್ತಮತ್ವವನ್ನು ಪರಮಾತ್ಮ ತಿಳಿಸಿಕೊಟ್ಟ. ಇದು ಅರ್ಜುನನಿಗೋಸ್ಕರ ತಿಳಿಸಿಕೊಟ್ಟದ್ದಲ್ಲ, ಕೇವಲ ಅವನಿಗೆ ತೋರಿಸಿ ಮುಗಿಸಿದ್ರೆ ಆಗ ಹೋಗ್ತಾ ಇತ್ತು. ಅರ್ಜುನನಿಗಾಗಿ ಮಾತ್ರ ಅಲ್ಲ, ಅದನ್ನು ಭಗವದ್ಗೀತೆಯಲ್ಲಿ ದಾಖಲು ಮಾಡಿದ, ಅದನ್ನು ರೂಪದಿಂದ ಮಹಾಭಾರತದಲ್ಲಿ ಜೋಡಿಸಿ ಇಡೀ ವಿಶ್ವಕ್ಕೆ ಪರಮಾತ್ಮ ನೀಡಿದ್ದು. ನಾವೆಲ್ಲ ಕಣ್ಣಾರೆ ವಿಶ್ವರೂಪವನ್ನು ಕಾಣುವುದಕ್ಕಾಗದಿದ್ದರೂ ಗೀತೆಯಲ್ಲಿ ಆ ಪರಮಾತ್ಮನ ವಿಶ್ವರೂಪವನ್ನು ಕಾಣೋಣ. ಆ ಭಗವದ್ಗೀತೆಯ ಮೂಲಕ ಪರಮಾತ್ಮನ ಸರ್ವೇಶ್ವರತ್ವವನ್ನು ತಿಳಿಯೋಣ. ಭಗವದ್ಗೀತೆಯಲ್ಲಿ ಹೇಳಿದ ಸರ್ವೇಶ್ವರತ್ವವನ್ನು ಜೀವನದಲ್ಲಿ ಪದೇ ಪದೇ ಹೆಜ್ಜೆ ಹೆಜ್ಜೆಗೆ ಹೇಗೆ ಜಗತ್ತಿನಲ್ಲಿ ನಾವು ಅನುಸಂಧಾನ ಮಾಡಲಿಕ್ಕೆ ಸಾಧ್ಯ ಇದೆ ಎನ್ನುವುದನ್ನು ರೂಢಿಸಿಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಆಗ ನಿಜವಾಗಿ ನಾವು ಭಗವದ್ಗೀತೆಯ ಸಂದೇಶವನ್ನು ಜೀವನದಲ್ಲಿ ಅಳವಡಿಸಿಕೊಂಡಂತೆ, ಸಾರ್ಥಕ ಮಾಡಿಕೊಂಡಂತೆ. ಭಗವದ್ಗೀತೆ ಹುಟ್ಟಿದ ಭಾರತದಲ್ಲಿ ನಾವು ಹುಟ್ಟಿದ್ದೇವೆ ಅನ್ನೋದೇ ಒಂದು ದೊಡ್ಡದಾದಂತಹ ನಮ್ಮ ಹೆಮ್ಮೆ.
ಯಾವ ದೇಶದಲ್ಲಿ ನಾವು ಹುಟ್ಟಿದ್ದೇವೆ ಅಂತ ಕೇಳಿದರೆ, ಭಗವದ್ಗೀತೆ ಯಾವ ದೇಶದಲ್ಲಿ ಅವತಾರ ಮಾಡಿತೋ ಆ ದೇಶದಲ್ಲಿ ನಾವು ಹುಟ್ಟಿದವರು ಅಂತ ಇಡೀ ಸಮಗ್ರ ಜಗತ್ತಿನ ಮುಂದೆ ನಾವು ಅಭಿಮಾನದಿಂದ ಹೇಳಿಕೊಳ್ಳಬಹುದು. ಇಂತಹ ಗ್ರಂಥ, ಇಂತಹ ಶಾಸ್ತ್ರ, ಇಂತಹ ದಿವ್ಯವಾದಂತಹ ಜ್ಞಾನದ ಸೂರ್ಯ ಪ್ರಪಂಚದೊಳಗೆ ಇನ್ನೊಂದಿಲ್ಲ. ಅಂತಹ ಶ್ರೇಷ್ಠವಾದ ಭಗವದ್ಗೀತೆಯ ಸಂದೇಶವನ್ನು ಅಲ್ಲಿ ಹೇಳಿದ ಆ ಪರಮಾತ್ಮನ ಸರ್ವಭೂತ ಮಹೇಶ್ವರತ್ವವನ್ನು ಚೆನ್ನಾಗಿ ನಾವು ಅರ್ಥ ಮಾಡಿಕೊಂಡು ಜೀವನದಲ್ಲಿ ಅನುಸಂಧಾನಕ್ಕೆ ತಂದುಕೊಳ್ಳುವ ಪ್ರಯತ್ನ ಮಾಡಬೇಕು. ಜೊತೆಗೆ ಸುಹೃದಂ ಸರ್ವಭೂತಾನಾಂ ಜ್ಞಾತ್ವಾ ಮಾಂ ಶಾಂತಿ ಮೃಚ್ಛತಿ. ದೇವರನ್ನು ಸುಹೃತ್, ಮಿತ್ರ, ನನ್ನ ಪ್ರೀತಿಯ ಮಿತ್ರ, ಸಖ ಎಂಬುದಾಗಿಯೂ ತಿಳಿಯಬೇಕು. ನನಗೆ ಸಮ ಅಂತ ತಿಳಿಯುವುದಲ್ಲ, ಆದರೆ ನನ್ನನ್ನು ಪ್ರೀತಿಯಿಂದ ರಕ್ಷಣೆ ಮಾಡುವ ಮಿತ್ರ, ರಕ್ಷಕ ಎಂಬುದಾಗಿ ಪರಮಾತ್ಮನನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು ಅನ್ನುವುದನ್ನು ಕೂಡ ನಾವು ಮತ್ತೆ ತಿಳಿಯೋಣ. ಅಂತಹ ಶ್ರೀಕೃಷ್ಣ ಪರಮಾತ್ಮನ ಸಂದೇಶವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವ ಯೋಗ್ಯತೆಯನ್ನು ಕೃಷ್ಣ ಪರಮಾತ್ಮ ಗುರುಗಳು ನೀಡಲಿ ಎಂಬುದಾಗಿ ಪ್ರಾರ್ಥನೆ ಮಾಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು.